ನಮಸ್ಕಾರ ಸ್ನೇಹಿತರೆ, Bigg Boss ಮನೆಯಲ್ಲಿ ಇರುವ ಸ್ಪರ್ಧಿಗಳಲ್ಲಿ ಯಾರು ಅತಿ ಹೆಚ್ಚು ಮನೋರಂಜನೆಯನ್ನ ಕೊಟ್ಟು Bigg Boss ನ ಫೈನಲ್ ಟಾಪ್ ಫೈವ್ಗೆ ಯಾರ್ಯಾರು ಬರುತ್ತಾರೆ ಎಂದು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. Bigg Boss ಮನೆಯಲ್ಲಿ ತುಂಬಾ ಚೆನ್ನಾಗಿ ಮತ್ತು ಎಲ್ಲರ ಜೊತೆ ಹೊಂದಿಕೊಂಡು ಮನೆಯಲ್ಲಿ ತುಂಬಾ ಮನೋರಂಜನೆಯನ್ನ ಕೊಡುತ್ತಾ ಇರುವ ಐದು ಜನರು Bigg Boss ನ ಫೈನಲ್ಗೆ ಬರುತ್ತಾರೆ. ಹಾಗಾದ್ರೆ Bigg Boss ಮನೆಯಲ್ಲಿ ಮನೋರಂಜನೆ ಕೊಡುತ್ತಾ Bigg Boss ಕೊಡುವ ಟಾಸ್ಕ್ ಗಳನ್ನ ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗುವ ಸ್ಪರ್ಧಿಗಳು Bigg Boss ನ ಫೈನಲ್ಗೆ ಬರ್ತಾರೆ. ಹಾಗೂ ಫೈನಲ್ಗೆ ಬರಬೇಕು ಅಂದ್ರೆ ಆ ಸ್ಪರ್ಧಿಗಳಿಗೆ ತುಂಬಾ ಪ್ರಮಾಣದಲ್ಲಿ ಅಭಿಮಾನಿಗಳು ಕೂಡ ಇರಬೇಕಾಗುತ್ತದೆ. ಜನರ ಆಶೀರ್ವಾದ ಇರುವ ಐದು ಜನರು ಟಾಪ್ ಫೈವ್ ನಲ್ಲಿ ಬರುತ್ತಾರೆ. ಹಾಗಾದ್ರೆ ಈಗ Bigg Boss ಮನೆಯಲ್ಲಿರುವ ಯಾರ್ಯಾರ ಸ್ಪರ್ಧಿಗಳ ಮೇಲೆ ಜನರ ಆಶೀರ್ವಾದ ಇದೆ ಎಂದು ನೋಡೋಣ. ಈಗ Bigg Boss ಮನೆಯಲ್ಲಿ ಇರುವ ಸ್ಪರ್ಧಿಗಳೆಂದರೆ ಹತ್ತು ಜನ ಮಾತ್ರ. ಇದರಲ್ಲಿ ಐದು ಜನ Bigg Boss ಮನೆಯಿಂದ ಹೊರಹೋಗಿ ಐದು ಜನ ಫೈನಲ್ಗೆ ಕಾಲಿಡುತ್ತಾರೆ. ಫೈನಲ್ಗೆ ಕಾಲಿಡುವ ಆ ಐದು ಜನ ಅದೃಷ್ಟವಂತರು ಯಾರು ಗೊತ್ತಾ? ನೋಡೋಣ ಬನ್ನಿ. ಮೊದಲಿಗೆ ಫೈನಲ್ ತನಕ ಯಾರು ಬರಲ್ಲ ಅಂದ್ರೆ ಅಕ್ಷತಾ, ರಾಕೇಶ್, ಮುರಳಿ, ರಶ್ಮಿ, ಜೀವಿತಾ ಇವರುಗಳು ಫೈನಲ್ ತನಕ Bigg Boss ಮನೆಯಲ್ಲಿ ಉಳಿಯೋದು ತುಂಬಾ ಕಷ್ಟ ಎಂದು ಹೇಳಬಹುದು. ಯಾಕಂದ್ರೆ ಇವರು ಬಹಳ ಬಾರಿ ನಾಮಿನೇಟ್ ಆಗುತ್ತಿದ್ದು ಇವರು ಅಷ್ಟೊಂದು ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ನಿಸೋಲ್ಲ. ಇವರುಗಳು ಫೈನಲ್ಗೆ ಬಾರದ ಸ್ಪರ್ಧಿಗಳು ಎಂದು ಹೇಳಬಹುದು. ಈಗ ಫೈನಲ್ಗೆ ಬಂದು ಟಾಪ್ ಫೈವ್ ತನಕ ಯಾರು ಇರುತ್ತಾರೆ ಗೊತ್ತಾ? ಮೊದಲಿಗೆ ನವೀನ್ ಸಜ್ಜು, ಕವಿತಾ, ಧನ್ರಾಜ್, ಶಶಿ, ಆಂಡಿ ಇವರುಗಳು ಫೈನಲ್ಗೆ ಹೋಗುವ ಸ್ಪರ್ಧಿಗಳು. ಆದರೆ ಇವರುಗಳಲ್ಲಿ ಟಾಪ್ ಫಸ್ಟ್ ಸ್ಥಾನದಲ್ಲಿ ಯಾರು ಮತ್ತು ಎರಡನೇ ಸ್ಥಾನದಲ್ಲಿ ಯಾರು, ಹೀಗೆ ಯಾರ್ಯಾರಿಗೆ ಯಾವ ಸ್ಥಾನ ಬರುತ್ತೆ ಗೊತ್ತಾ? Bigg Boss ನ ವೀಕ್ಷಕರು ಯಾರನ್ನ ಅತಿ ಹೆಚ್ಚು ಇಷ್ಟಪಡುತ್ತಾರೋ ಅವರು ಮೊದಲನೇ ಸ್ಥಾನದಲ್ಲಿ ಇರುತ್ತಾರೆ. ಹೀಗೆ ಜನರ ಅಭಿಪ್ರಾಯದ ಪ್ರಕಾರ ಮೊದಲನೇ ಸ್ಥಾನದಲ್ಲಿ ಶಶಿ ಅವರು ಇರುತ್ತಾರೆ. ಹೌದು, ಶಶಿ ಅವರು ತುಂಬಾ ಉತ್ತಮ ಸ್ಪರ್ಧಿ ಮತ್ತು ತುಂಬಾ ಜನ ಅಭಿಮಾನಿಗಳನ್ನ ಕೂಡ ಹೊಂದಿದ್ದಾರೆ. ಆದ ಕಾರಣ ಮೊದಲನೇ ಸ್ಥಾನದಲ್ಲಿ ಶಶಿ ಅವರು ಇರುತ್ತಾರೆ. ಹಾಗೂ ಎರಡನೇ ಸ್ಥಾನವನ್ನ ಧನ್ರಾಜ್ ಅವರು ಪಡೆದುಕೊಳ್ಳುತ್ತಾರೆ. ಶಶಿ ಅವರ ನಂತರ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ್ದ ಧನ್ರಾಜ್ ಎರಡನೇ ಸ್ಥಾನದಲ್ಲಿ ಇರುತ್ತಾರೆ. ಈಗ ಮೂರನೇ ಸ್ಥಾನವನ್ನ ನವೀನ್ ಸಜ್ಜು ಅವರು ಪಡೆಯುತ್ತಾರೆ ಎನ್ನಬಹುದು. ಯಾಕಂದ್ರೆ ಇವರು ತುಂಬಾ ಉತ್ತಮ ಸ್ಪರ್ಧಿ, ಯಾರನ್ನ ಕೂಡ ತೊಂದರೆ ಕೊಡೋರಲ್ಲ. ಆದ ಕಾರಣ ಇವರು ಮೂರನೇ ಸ್ಥಾನವನ್ನ ಪಡೆದುಕೊಳ್ಳುತ್ತಾರೆ ಎನ್ನಬಹುದು. ಹಾಗೂ ನಾಲ್ಕನೇ ಸ್ಥಾನವನ್ನ ಕವಿತಾ ಅವರು ಪಡೆಯುತ್ತಾರೆ. ಯಾಕಂದ್ರೆ ಇವರು ಆಂಡಿ ಅವರಿಗಿಂತ ಉತ್ತಮ ಮತ್ತು ಸ್ಟ್ರಾಂಗ್ ಆಟಗಾರರು ಎಂದು ಹೇಳಬಹುದು. ಇವರು ಕೂಡ ತುಂಬಾ ಜನರಿಗೆ ಇಷ್ಟವಾದ ಕಾರಣ ಇವರು Bigg Boss ನ ನಾಲ್ಕನೇ ಸ್ಥಾನವನ್ನ ಪಡೆಯುತ್ತಾರೆ. ಈಗ ಕೊನೆಯದಾಗಿ ಆಂಡಿ ಅವರು ಐದನೇ ಸ್ಥಾನವನ್ನ ಪಡೆಯಬಹುದು ಎಂದು ಕಂಡುಬರುತ್ತದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Bigg Boss ಸೀಸನ್ ಆರರಲ್ಲಿ ಯಾರು ಕೊನೆಯವರೆಗೂ ಬಂದು ಮೊದಲನೇ ಸ್ಥಾನವನ್ನ ಯಾರು ಪಡೆಯುತ್ತಾರೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೇ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.